ಎಲ್ಲ ಆರೋಪಿತರಿಗೆ ಮತ್ತು ಆರೋಪಿತರಿಗೆ ಸಹಕಾರ ಮಾಡುವಂಥ ಎಲ್ಲರಿಗೆ ಕೂಡ ಎಲ್ಲ ದೊಡ್ಡವರಿಗೆ ಆರೋಪಿತರು ಮನೆಯಲ್ಲಿದ್ದಂಥವ್ರು ರಿಲೇಟಿವ್ಸು ಫ್ರೆಂಡ್ಸು ಅಥವಾ ಸಮಾಜದಲ್ಲಿ ಚೆನ್ನಾಗಿದ್ದು ಆರೋಪಿತರಿಗೆ ಸಹಾಯ ಮಾಡಬೇಕು ಇವನು ಪಾಪ ಮರ್ಡರ್ ಮಾಡಿ ಬಂದಿದ್ದಾನೆ ಅನ್ನುವಂಥ ಎಲ್ಲರಿಗೆ ಕೂಡ ಒಂದು ಚಿಕ್ಕದ ಮಾಹಿತಿ ಕೊಡ್ತೀವಿ ಅಷ್ಟೇ ಕಾನೂನು ಬಗ್ಗೆ ಒಂದು ತಿಳುವಳಿಕೆ ಹೇಳ್ತೀವಿ ಯಾವುದೇ ಅಪರಾಧ ಮಾಡಿದಂತ ಯಾವನೇ ಆರೋಪಿ ಅವನ ಆರೋಪಿ ಬಂದು ನಿಮ್ಮ ಮನೆಯಲ್ಲಿದ್ದಾನೆ ನಾನು ಅವನ ಮನೆಯಲ್ಲಿ ಜಾಗೃತಿಯಾಗಿ ಇಟ್ಕೊಳ್ತೀನಿ ಅವನಿಗೊಂದು ಕಾರ್ ಕೊಡ್ತೀನಿ ಓಡೋಗ್ಲಿಕ್ಕೆ ಇಲ್ಲ ಊಟ ಮಾಡೋಕ್ಕೆ ಊಟ ಕೊಡಿಸ್ತೀನಿ ದುಡ್ಡು ಕೊಡ್ತೀನಿ ಫೋನ್ ಕೊಡ್ತೀನಿ ಮಾತಾಡ್ಕೊಳ್ಲಿಕ್ಕೆ ಕೊಲೆ ಮಾಡಿದ ಮೇಲೆ ಅಥವಾ ಯಾವುದೇ ಆರೋಪ ಮಾಡಿದ ಮೇಲೆ ನಿಮ್ಗೆ ಅವನ ಆರೋಗ್ಯ ಮಾಡಕ್ಕೆ ಮೊದಲು ಗೊತ್ತಿಲ್ಲ ಅಂದರೂ ಕೂಡ ಆರೋಪ ಮಾಡಿದ ಮೇಲೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ತೀನಿ ಕಾರು ಕೊಡ್ತೀನಿ ವೆಹಿಕಲ್ಸ್ ಕೊಡ್ತೀನಿ ಅಕಾಮಡೇಷನ್ ಕೊಡ್ತೇನೆ ಹ್ಞೂ ದುಡ್ಡು ಕೊಡ್ತೇನೆ ಫೋನು ಕೊಡ್ತೇನೆ ಎಲ್ಲ ಸಹಕಾರ ಕೊಡ್ತೀನಿ ಅಂತಿದ್ರೆ ಯಾವ ಊರಲ್ಲಿ ಯಾರೇನು ಮಾತಾಡ್ತಾರೋ ಗೊತ್ತಿಲ್ಲ ನಾವು ಮಾತ್ರ ಅವನನ್ನು ಕೂಡ ಆರೋಪಿ ಅಂತಲೇ ಹೇಳ್ತೀವಿ ಬಿಕಾಸ್ ನಮ್ಮ ಬಿ ಎನ್ ಎಸ್ ಅಡಿಯಲ್ಲಿ ಅದು ಕೂಡ ಒಂದು ಡಿಫೈನ್ ಆರೋಪ ಇದೆ ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ ಹ್ಞೂ ಎಲ್ಲ ಸುತ್ತಮುತ್ತ ಇದ್ದವರು ಕೂಡ ನಾವೆಲ್ಲ ಅವ್ರು ಹಿಡಿದಿಲ್ಲ ಅಂದರೆ ಕ್ವಶನ್ ಮಾಡಿ ನಾವೇ ಹಿಡಿತೀವಿ ಥ್ಯಾಂಕ್ ಯು